1 ಕೆಜಿ ಅಕ್ಕಿ ಬಂದು 60 ರೂಪಾಯಿ 70 ರೂಪಾಯಿ ಆಗೈತೆ ಸರ್ ಅಂಗಡಿಯಲ್ಲಿ.
ಹಾ ಹಾ
ಹೆಂಗೆ ನಾವು ಜೀವನ ಮಾಡೋದು? ಕೂಲಿ ಮಾಡಿ ಮಕ್ಕಳನ್ನ ಹೆಂಗೆ ಸಾಕೋದು?
ಹಾ ಹಾ ಹಾ
ನಾವು ಕಷ್ಟ ಬೀಳ್ಬೇಕು, ನಾವು ತಿನ್ನಬೇಕು. ನೀವು ಕಷ್ಟ ಬೀಳ್ಬೇಕು, ನೀವು ತಿನ್ಬೇಕು.
ಹಾ ಹಾ ಒಳ್ಳೆ
ಅಷ್ಟೇ ವ್ಯತ್ಯಾಸ ನಮ್ಮದು.
ಮತ್ತೆ ಕನ್ಸುಗಳು ಅನ್ನೋದು ಲೆಕ್ಕನೇ ಇಲ್ದಿರ ಇರ್ತೈತೆ, ಆದರೆ ಕನಸು ನೆನ್ಸಾಗಲ್ಲಲ್ಲ.
ಆಗಲ್ವಾ? ಏನಿದೆ ಹೇಳ್ಬಿಡಮ್ಮ, ಕನ್ಸು ಆಗುತ್ತಾ ಇಲ್ಲ ನೋಡೋಣ ಅದನ್ನ. ಹಾ
ಒಂದು ಕಡೆ ಒಳ್ಳೆ ಕಡೆ ಮಕ್ಳಿಗೆ ಮದುವೆ ಮಾಡಬೇಕು ಅನ್ನೋ ಒಂದು ಕನಸು, ಒಂದೊಳ್ಳೆ ಕಡೆ ಮನೆ ತೆಗ್ದು ಕಟ್ಟಬೇಕು ಮಕ್ಳಿಗೆ ಅನ್ನೋದು ಒಂದು ಕನಸು.
ಹಾ ಹಾ
ಈ ಕೂಲಿ ಮಾಡಿ ನಾವು ಎಲ್ಲಿ ನನ್ಸು ಮಾಡ್ಕೊಳ್ಳೋದು?
ಹಾ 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 ಹಾ
ಬೆಳಗ್ಗೆ 6 ಗಂಟೆಗೆ ಹೋಗ್ತೀರಿ, 1 ಗಂಟೆಗೆ ಹೋದ್ರೆ 300 ಕೊಡ್ತಾರೆ,
ಹಾ ಸಾಯಂಕಾಲವರೆಗೆ ಇದ್ರೆ
500 600 500 ಕೊಡ್ತಾರೆ ಸುಮ್ಮನೆ.
ಇಲ್ಲೇ ಜಗಳತ್ತೆ ಪೋ ಇರ್ದು. ಹಾ, 600 ಬೇಕಾ?
ಹ್ಞೂ ಹ್ಞೂ ಇಲ್ಲ ಇಲ್ಲ, 500.
600 ಅಂತಲ್ರಿ? 500.
ಹ್ಞೂ
ಹಾ, ಮತ್ತೇನು ಊಟ ಗೀಟ ಎಲ್ಲ ಕೊಡ್ತಾರೆ.
ಹ್ಞೂ.
ಹಾ
ಹೊಲ ಇರೋರ್ಗೆ ಇನ್ನೂ ಅನುಕೂಲ ಅಲ್ವಾ? ಯಾರಿಗೂ ಏನು 1 ರೂಪಾಯಿ ಕೊಡಂಗಿಲ್ಲ, ಅದ್ರಲ್ಲಿ ಬರೋದು ಅಮೌಂಟಲ್ಲಿ ಅವರೇ ತಗೋಬೋದಲ್ವಾ?
ಹಾ
ನಾವಾದ್ರೆ ಅವ್ರಿಗೆ ಕೊಟ್ಟು ಮಿಗ್ಲಿದ್ ನಾವು ತಗೋಬೇಕು. ಈಗ ಒಬ್ರ ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ನಮ್ಗೆ ಬೇಡ ಅಂತ ನಾವು ಈ ಥರ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬನ್ನಿ, ನಮ್ಮ ಸಿಸ್ಟರ್ ಒಬ್ರು ನಿಂತಿದ್ದಾರೆ, ಇಲ್ಲಿ ಕೊತ್ತಂಬರಿ ಕೀಳ್ತಾ ಇದ್ದಾರೆ. ಆ ಕತೆ ಹೇಳೋಕ್ ಬಂದಿದ್ದೀನಿ. ವಿಳಾಸ ಎಲ್ಲಿದ್ದೀನಿ ಅಂತ ಕೂಡ ಆಮೇಲೆ ಹೇಳ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು ಅಮ್ಮ?
ನಮಸ್ತೆ, Savita ಅಂತ.
Savita ಅವರು. ಏನ್ ಮಾಡ್ತಾ ಕೈಯಲ್ಲಿ ಕೊತ್ತಂಬರಿ ಸೀವಡ್ ಹಿಡಿದಿದ್ದೀರಿ?
ಕೊತ್ತಂಬರಿ ಸೊಪ್ಪಿದೆ
ಹಾ, ನಾವು ದಿವಸ ಮಾರ್ಕೆಟ್ನಾಗ ಏನೋ ತೊಗೊಂಡ್ಬಿಡ್ತೀವಿ ಇದನ್ನ, 10 ರೂಪಾಯಿನೋ 20 ರೂಪಾಯಿನೋ ಅಂತ ಹೇಳ್ಬಿಡ್ತಾರೆ.
ತಗೋತೀರಾ? ಹ್ಞೂ,
ನೋಡಿ, ನೇರವಾಗಿ ಈಗ ತೋಟಕ್ಕೆ ಬಂದಿದ್ದೀವಿ. ನಿಮ್ದೇನಾ ತೋಟ ಇದು?
ಇಲ್ಲ, ಲೀಸ್ಗೆ ಹಾಕೊಂಡಿದ್ದೀವಿ.
ಲೀಸ್ಗೆ ಹಾಕೊಂಡಿದ್ದೀರಿ? ಹಾ, ಯಾವಾಗಿಂದ?
2 ವರ್ಷ ಆಯಿತು.
2 ವರ್ಷ ಆಯ್ತು. ಏನೇನು ಬೆಳಿತೀರಮ್ಮ ಇದ್ರಾಗೆ?
ಎಲ್ಲ ತರಕಾರಿ ಸೊಪ್ಪು ಎಲ್ಲ ಬೆಳಿತೀವಿ.
ಎಷ್ಟು ಎಕರೆ ಇದೆ ಇದು?
ಎಷ್ಟಿದೆ, ಒಂದು 3 ಎಕರೆ ಬರುತ್ತೆ.
3 ಎಕರೆದಲ್ಲಿ ಯಾವ ಸೊಪ್ಪು ಬೆಳಿತೀರಿ?
ಇಲ್ಲಿಂದ ಇಲ್ಲಿ ತನಕ ಕೊತ್ತಂಬರಿ, ದಂಟು, ಮೆಂತೆ, ಪಾಲಕು, ಚಕ್ಕೋತಿ, ಹರವೆ ಸೊಪ್ಪು.
ಹಾ, ಹೌದಾ?
ಹಾಂ
ವಾ, ಈಗ 12 ತಿಂಗಳನ್ನು ಬೆಳೆ ನಿಮ್ದು?
ಹ್ಞೂ
ಹಾ, ಓಕೆ. ಇದು ಏನು ಈಗ ಕೀಳ್ತಾ ಇದ್ದೀರಾ?
ಹಾಂ, ಕೇಳ್ತಾ ಇದ್ದೀವಿ.
ಓಕೆ ಓಕೆ ಓಕೆ. ಇಷ್ಟರಲ್ಲಿ ಎಲ್ಲ ಹಾಕ್ಕೊಂಡಿದ್ದೀರಿ.
ಹ್ಞೂ,
ಹಾ, ಏನೇನಿದೆ ಒಂಚೂರು ತೋರಿಸ್ಬಿಡ್ರಿ ಹಂಗಾರೆ ನಮಗೆ.
ತೋರಿಸ್ಬೇಕಂದ್ರೆ ಅದೆಲ್ಲ ಓಡಾಡ್ಬೇಕು ನಿಮ್ಮ ಜೊತೆಯಲ್ಲಿ.
ಒಂದೇ ನಿಮಿಷ ಬಾಮ್ಮ, ಇದನ್ನ ಇಲ್ಲಿ ಇಟ್ಬಿಡಮ್ಮ. ಹಾಂ, ಈಗ ಇದು ಯಾವಾಗ ಹೋಗುತ್ತೆ ಇದಕ್ಕೆ? ಇದು ಇದು ಕೀಳ್ತಾ
ನಾಳೆ ಚಂದಾಪುರ ಸಂತೆಗೆ ಹೋಗುತ್ತೆ.
ಹಾ, ಯಾವಾಗ?
ಚಂದಾಪುರ ಸಂತೆಗೆ ನಾಳೆ ಬೆಳಗ್ಗೆ.
ಈಗ ಕೀಳ್ತಿ ಇಡ್ತಾ ಇದ್ದೀರಿ. ಈಗ ಎಷ್ಟು ಸೀಡು ಇದೆ ಇದೆ?
ಹ್ಞೂ, ಎಷ್ಟಿದೆ ಗೊತ್ತಿಲ್ಲ,
ಹಾ, ಹೆಂಗ್ ಸೀಡು ಕೊಡ್ತೀರಿ ನೀವು ಇದನ್ನ?
10 ರೂಪಾಯಿ 15 ರೂಪಾಯಿ ಕಟ್ಲೇಕ.
ಕೊಟ್ಬಿಡ್ತೀರಿ ಅವ್ರಿಗೆ, ಅವರು ನಮಗೆ ಮಾರ್ತಾರೆ.
ಹ್ಞೂ, ಮಾರ್ತಾರೆ.
ಆಮೇಲೆ ನಮಗೆ ಬರೋ ಒಳಗಡೆ ಎಷ್ಟಾಗಿರುತ್ತೆ ಇದು?
ನಿಮಗೆ ಬರೋ ಒಳಗಡೆ 20 ರೂಪಾಯಿ ಆಗಿರುತ್ತೆ.
20 ರೂಪಾಯಿ ಆಗಿರುತ್ತೆ. ನಿಮ್ಗೊಂದು 10 ರೂಪಾಯಿ ಸಿಗುತ್ತಾ?
ಹಾಂ, 5 ರೂಪಾಯಿ ಇಲ್ಲ, ಒಂದು 5 ರೂಪಾಯಿ 3 ರೂಪಾಯಿ ಆಗಿ ಸಿಗುತ್ತೆ.
ಸಿಗುತ್ತಾ? 5 ರೂಪಾಯಿ. ದಿವಸ ಎಷ್ಟು ಕಟ್ ಮಾಡ್ತೀರಿ ಹಂಗಾರೆ?
ದಿವಸ ಒಂದು 500-600 ಕಟ್ ಮಾಡ್ತೀವಿ.
600 ಕಟ್ಟು.
ಹ್ಞೂ,
ಒಂದಕ್ಕೆ 5 ರೂಪಾಯಿ ಅಂತ ಹಿಡ್ಕೊಳ್ಳೋಣ, ಎಷ್ಟು ಹಿಡ್ಕೊಳ್ಳೋಣಮ್ಮ?
ಎಷ್ಟು ಲೆಕ್ಕ ಹಾಕಿ ಇಟ್ಕೊಳ್ರಿ ನೀವೇ.
5 ರೂಪಾಯಿ ಇಟ್ಕೊಂಡ್ರೆ 6 ಐದ್ಲೆ 30, 3000.
ಹ್ಞೂ, 3000 ರೂಪಾಯಿ ಆಯಿತು.
3000 ರೂಪಾಯಿ ಕೊತ್ತಂಬರಿಯಲ್ಲಿ ದುಡಿತೀರಿ.
ಹ್ಞೂ,
ಹಾ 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 ಹಾ.
ಏ ಅದು ಮತ್ತೇನೇನು ಮಾಡಿದ್ದೀರಮ್ಮ? ಕೊತ್ತಂಬರಿ ಆಯಿತು, ಯಾವುದು ಇದು?
ಇದು ಮೆಂತೆ. ಹ್ಮ್.
ಹಾಂ, ಮೆಂತ್ಯದ್ರಲ್ಲಿ
ನೋಡ ಅಲ್ಲಿ ಹೇಳ್ತಾ ಇದಾರೆ ನಮ್ಮ ಆಂಟಿ, ಅವ್ರ ಹತ್ರ ಕೇಳ್ರಿ, ಅವ್ರ ಹತ್ರನೇ ಕೇಳ್ಬಿಡ್ರಿ.
ಹಾಂ ಬಂದೆ ಬಂದೆ, ಅವ್ರನ್ನೂ ಬನ್ನಿ, ಬರ್ರಿ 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 ಬರ್ರಿ. ಹಾಂ ಹಾಂ, ಇದು ಮೆಂತೆ.
ಮೆಂತೆ
ಮೆಂತೆ ಆಲ್ರೆಡಿ ಬಂದಿದ್ದಂಗೆ ಇದೆಯಲ್ಲಮ್ಮ, ಇವತ್ತು ಕೀಳ್ತೀರಿ?
ಬಂದಿದೆ, ಕೀಳ್ಬೇಕು ಇವತ್ತು ಎಲ್ಲ. ಇವತ್ತು ಕೀಳ್ತೀವಿ.
ಹಾಂ, ಎಲ್ಲ ಖಾಲಿ ಆಗ್ಬಿಡುತ್ತಾ?
ಹಾ, ಖಾಲಿ ಆಗುತ್ತೆ.
ಓಕೆ, ಏನೇನು ವಿಂಗಡಿಸಿದಿರಿ ಇದರಲ್ಲಿ? ಇದು ಕೊತ್ತಂಬರಿ ಎಷ್ಟು ಹಾಕಿದಿರಿ?
ಫುಲ್ಲು ಅಲ್ಲಿ ತನಕ ಹಾಕಿದ್ದೀರಿ.
ಹಾಂ,
ಅಲ್ಲಿಂದ ಆಚೆ ಸೊಪ್ಪುಗಳಿದೆ.
ಸೊಪ್ಪುಗಳಿವೆ. ಓಕೆ. ಹಾಂ, ಈಗ ಕಿತ್ತಿದ್ದು ನಾಳೆ ಬೆಳಿಗ್ಗೆ ಹೋಗುತ್ತಾ ಇದು?
ಹಾ, ಬೆಳಗ್ಗೆ ಸಂತೆ ಇದೆ ಚಂದಾಪುರ.
ಓಕೆ. ಹಾಂ, ಸಂತೆಕ. ಓಕೆ, ಎಷ್ಟು ತಿಂಗಳದ್ದು ಬ್ಯಾಮ ಇದು? ಹಾಂ, ಒಂದು ತಿಂಗಳಲ್ಲಿ ಇಷ್ಟು ಬೆಳೆದ್ಬಿಟ್ಟಿದೆ.
ಇದಾ ಒಂದ್ ತಿಂಗಳ ಬೆಳೆ. ಹ್ಮ್.
ಇದು ಅಷ್ಟು ಕೀಳ್ಬೇಕಾ ಈಗ?
ಹಾ, ಇದೆ.
ಡಿಮಾಂಡ್ ಇದೆ. ಹಾಂ, ಓಕೆ. ಇದು ಆದ್ಮೇಲೆ ಮತ್ತೇನು ಹಾಕ್ತೀರಿ ಈಗ ಇದಕ್ಕೆ?
ಮತ್ತೆ ಸೊಪ್ಪೆ ಹಾಕ್ತೀವಿ ಬೇರೆ ಕದ್ದು, ಇದ್ರ ಬದಲು ಬೇರೆ ತರ ಸೊಪ್ಪು ಹಾಕ್ತೀವಿ ಅಷ್ಟೇ.
ಯಾವ್ದು ಹಾಕ್ತೀರಿ?
ಅಲ್ಲಿ ಹೇಳ್ತಿದಾರೆ ಕೇಳ್ರಿ ಅದೆಲ್ಲ.
ಓಕೆ ಓಕೆ, ಅಲ್ಲಿ ಒಂಚೂರು ಹೋಗ್ಬಿಟ್ಟು ಬರ್ತೀವಿ ರಮ್ಮ, ಮಾತಾಡೋಣ. ಅಲ್ಲಿ ನಡಿಯಮ್ಮ ಬಾಮ್ಮ. ಹಾಂ, ಬನ್ನಿ ಬನ್ನಿ ಬನ್ನಿ. ಈಗ ಕೊತ್ತಂಬರಿ ಆಯ್ತು. ಇವ್ರೇನು ಮಕ್ಕಳಾ?
ಹಾ, ಮಕ್ಕಳು.
ಏ ಏನು ಓದ್ತಾ ಇದ್ದೀರಮ್ಮ? ಸರಿ ಬಾಮ್ಮ ಅಮ್ಮನ ಜೊತೆಗೆ. ನೀನು ಫೋರ್ತ್, ನೀನು ತೋಟಕ್ಕೆ ಬಂದ್ಬಿಟ್ಟಿದ್ಯಾ ಇವತ್ತು ಅಮ್ಮನ ಜೊತೆಗೆ? ರಜಾ ಇತ್ತು. ಯಾವ ಇವತ್ತು 26.
ಅಲ್ಲೇನೋ ಹೇಳ್ತಾವ್ರ ಅವ್ರು ನೋಡ್ರಿ.
ಹಾಂ, ಬಂದೆ ಬಂದೆ ಇರಮ್ಮ, ಬಂದೆ. ಅಕ್ಕ ತಂಗಿಯರನ್ನೆಲ್ಲರನ್ನ ಮಾತಾಡ್ಸೋಣ. ಹಾಂ, ಇದು ಲೀಸ್ಗೆ ಎಷ್ಟಕ್ಕೆ ತೊಗೊಂಡಿದ್ದೀರಮ್ಮ?
ಸರ್ 1.40ಗೆ ವರ್ಷಕ್ಕ.
ವರ್ಷಕ್ಕೆ 1,40,000 ರೂಪಾಯಿ ಕೊಡಬೇಕು.
ಹ್ಮ್.
ನೀವು ಇದರಲ್ಲಿ ಎಷ್ಟು ಬೆಳಿತೀರಿ ಹಾಗಾದ್ರೆ? 1,40,000 ಅವ್ರಿಗೆ ಕೊಟ್ಟು
ಒಂದೊಂದು ಟೈಮ್ ಜಾಸ್ತಿ ಬರುತ್ತೆ, ಒಂದೊಂದು ಟೈಮ್ ಕಮ್ಮಿ ಬರುತ್ತೆ. ಬರ್ಲಿ ಬರ್ದ್ರೆ ಹೋಗ್ಲಿ, ಅವ್ರ ಅಮೌಂಟ್ ಅವ್ರಿಗೆ ನಾವು ಕೊಡಲೇಬೇಕು, ಕೊಟ್ಬಿಡ್ಬೇಕು.
ಅವ್ರಿಗೆ ಕೊಟ್ಬಿಡ್ಬೇಕು. ಓಕೆ. ಹಾಂ
ನಮಗೆ ಲಾಭ ಇದ್ರು ಅಷ್ಟೇ, ಇಲ್ಲ ಅಂದ್ರು ಅಷ್ಟೇ ಅವ್ರದ್ದು ಕೊಡಬೇಕು.
ಹಾಂ, ಬಟ್ ಲಾಸ್ ಅಂತೂ ಏನು ಆಗೋದಿಲ್ಲಲ್ಲ.
ಇಲ್ಲ ಇಲ್ಲ, ಲಾಸ್ ಏನಿಲ್ಲ.
ಈಗ ನೀರೆಲ್ಲ ಅವ್ರದೇ?
ಹಾಂ, ನೀರು
ಬೋರ್ ಇತ್ತ ನೀವು ಹಾಕ್ಸ್ಕೊಂಡಿದ್ದೀರಾ, ಅವರೇ ಹಾಕಿದ್ದೀರಾ?
ನಾವು ಬೇರೆ ಕಡೆಯಿಂದ ಬಿಡಿಸ್ಕೊಂಡಿದ್ದೀರಿ. ಈ ಬೋರಲ್ಲಿ ನೀರಿಲ್ಲ, ಕಮ್ಮಿ ಆಗಿದೆ.
ಬಿಡಿಸ್ಕೊಂಡಿದ್ದೀರಿ. ಹಾಂ, ಓ ಪಾಲಕ್ ಇದು ಕೀಳಕ್ ಬಂದಿದ್ಯಾ?
ಹಾಂ ಹಾಂ, ಕೀಳ್ಬೇಕು ಇವತ್ತೆಲ್ಲ ಕಂಟಿನ್ಯೂ ಫುಲ್ ಕೀಳ್ತೀವಿ.
ಹೌದಾ?
ಹ್ಞೂ.
ಎಷ್ಟು ಜನಕ್ಕೆ? ಅಷ್ಟು ಜನ ಅದಕ್ಕೆ ಕರ್ಸಿದ್ದೀರಾ?
ಹಾಂ.
ಓಕೆ. ಹಾಂ, ಈಗ 2 ಲೈನು ಕೊತ್ತಂಬರಿ ಇದೆ, 2 ಲೈನು ಪಾಲಕ್ ಇದೆ,
ಹ್ಞೂ. ಪಾಲಕಿದೆ, 2 ಲೈನ್ 3 4 5 ಲೈನ್ ದಂಟಿದೆ.
ಇದು 4-5 ಲೈನ್ ದಂಟಿದೆ.
ಹಾಂ
ಹಾಂ, ಇದು ದಂಟ ಇದು?
ಹಾಂ, ಎಲ್ಲ ದಂಟು.
ಓಕೆ.
ಇದು ಮೂಲಂಗಿ.
ಮೂಲಂಗಿ ಈ ಮದ್ದಿದ್ದು ಒಂದು ಸಾಲ ಅಷ್ಟೇ ಹಾಕಿದಿರಿ.
ಹಾಂ, ಅಲ್ಲ ಇಲ್ಲ, ಹ್ಞೂ ಅದು. ಹಾಂ, ಒಂದು ಸಾಲು.
ಹಾಂ, ಓಕೆಮ್ಮ.
ಇದು ಚಿಲಕೂರಿ, ಚಿಲ್ಕರ್ವೆ.
ಏನಿದು? ಚಿಲಕರ್ವೆ.
ಹಾಂ,
ಹಾಂ, ಓಕೆ.
ಇದು ಸಬ್ಬಕ್ಸಿ.
ಹಾಂ ಹಾಂ ಹಾಂ,
ಇಲ್ಲಿದೆ ನೋಡಿ ಸಬ್ಬಕ್ಸಿ.
ಓಕೆ. ಇದು ಸಬ್ಬಕ್ಸಿ.
ಹ್ಞೂ,
ಹಾಂ, ಓಕೆ. ಹಾಂ ಹಾಂ, ಓಕೆ.
ಅಷ್ಟೆ.
ಅಲ್ಲಮ್ಮ, ಈಗ ನೀವು ಯಜಮಾನ್ರು ಏನು ಮಾಡ್ತಾರೆ?
ಅವರು ಫ್ಲವರ್ ಡೆಕೋರೇಷನ್ ಮಾಡ್ತಾರೆ.
ಫ್ಲವರ್ ಡೆಕೋರೇಷನ್. ಅವ್ರು ಫ್ಲವರ್ ಡೆಕೋರೇಷನ್ ಮಾಡ್ತಾರೆ, ನೀವು ತೋಟ ನಡೆಸ್ತೀರಿ, ಡಬ್ಬಲ್ ದುಡಿಮೆ.
ಹ್ಞೂ, ಡಬಲ್ ಅಂದ್ರೆ ನಾವು ಬದುಕ್ಬೇಕಲ್ಲ ಸರ್, ಇಲ್ಲಿ ಬದುಕಕ್ ಬೇಡವಾ ದುಡ್ಡು?
ಅಲ್ಲಮ್ಮ, ಯವ್ವ, ನಾನು ಅದನ್ನೇ ಕೇಳಕ್ ಬಂದಿದ್ದೀನಿ. ಈಗ ಸಮಸ್ಯೆ ಏನಾಗಿದೆ ಅಂದ್ರೆ ಬದುಕೋದೇ ಎಲ್ಲರಿಗೆ ಚಿಂತೆ ಅಲ್ವಾ?
ಹಾಂ. ಹ್ಞೂ,
ಹಾಂ, ಚೆನ್ನಾಗಿ ನಡೀತಾ ಇದೆ ಹಂಗಾರೆ ಇದನ್ನ ಮಾಡ್ಕೊಂಡಾಗಿಂದ.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಇದು ಐಡಿಯಾ. ಈಗ ಹೊಲ ಇದ್ದವರೇ ಮಾಡ್ತಾ ಇಲ್ಲಮ್ಮ, ನೀವು ಹೊಲ ಇಲ್ಲ, ವರ್ಷಕ್ಕೆ 1,40,000 ತಗೊಂಡು ಎಷ್ಟು ಎಕರೆ ಇದು?
ಹ್ಞೂ, ಮೂರಿದೆ.
3 ಎಕರೆದಲ್ಲಿ ಮಾಡ್ತಾ ಇದ್ದೀರಿ. ಈಗ ಹಂಗಾರೆ ಪಾಠ ನಮ್ಗೊಂದು ಹೇಳ್ರಿ, ಮತ್ತೆ ಹೊಲ ಇದ್ದವ್ರು ಮಾಡ್ಬೋದಾ ಇದನ್ನ?
ಮಾಡ್ಬೋದಲ್ವಾ, ಆರಾಮಾಗಿ ಮಾಡ್ಬೋದು. ಹೊಲ ಇರೋರ್ಗೆ ಇನ್ನೂ ಅನುಕೂಲ ಅಲ್ವಾ? ಯಾರಿಗೂ ಏನು 1 ರೂಪಾಯಿ ಕೊಡಂಗಿಲ್ಲ, ಅದ್ರಲ್ಲಿ ಬರೋದು ಅಮೌಂಟಲ್ಲಿ ಅವರೇ ತಗೋಬೋದಲ್ವಾ?
ಹಾ
ನಾವಾದ್ರೆ ಅವ್ರಿಗೆ ಕೊಟ್ಟು ಮಿಗ್ಲಿದ್ ನಾವು ತಗೋಬೇಕು, ಈ ಹೊಲ್ದವ್ರಿಗೆ ಕೊಟ್ಟು ಮಿಗ್ಲಿದ್ ನಾವು ತಗೋಬೇಕು.
ಹಾ
ಅವರಾದ್ರೆ ಹೊಲ ಇರೋರು ಎಷ್ಟೇ ಬರ್ಲು ಅವ್ರದ್ದೇ, ಬಂದಿಲ್ಲ ಅಂದ್ರು ಅವ್ರದ್ದೇ, ಬಂದ್ರು ಅವ್ರದ್ದೇ.
ಹಾ. ಅಲ್ಲಮ್ಮ, ಈಗ ನಿಮ್ದು ಯಾವ್ರು?
ನಮ್ದಿದೇ ಊರು ತಿರುಮಗೊಂಡಳ್ಳಿ.
ನೋಡಿ, ಬದುಕ್ಬೇಕಂತೇಳಿ ಹಳ್ಳಿ ಬಿಟ್ಟು ಬೆಂಗಳೂರಿಗೆ ಬರೋರು ಒಂದಿಷ್ಟು ಜನ, ಬೆಂಗಳೂರಲ್ಲೇ ಇದ್ಕೊಂಡು ಕೃಷಿ ಮಾಡಿ ತೋಟ ಮಾಡಿ ತರಕಾರಿ ಬೆಳೆದು ಬದುಕ್ತೀನಿ ಅನ್ನೋರು ನೀವು. ಹೆಂಗಿದು ನನಗೊಂದು ಅರ್ಥ ಆಗ್ತಿಲ್ಲ.
ಹೆಂಗೆ ಅಂದ್ರೆ ನಮ್ಮಮ್ಮ ಅನುಕೂಲ ಹಂಗಿರುತ್ತೆ, ನಾವ್ ಹಂಗ್ ಮಾಡ್ಕೋತೀವಿ. ಬೇರೆ ಕಡೆ ಅಂದ್ರೆ ಅಷ್ಟು ಈಗ ಒಬ್ರ ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ನಮ್ಗ್ ಬೇಡ ಅಂತ ನಾವ್ ಈ ತರ ಮಾಡ್ಕೊಂಡಿದೀವಿ ಅಷ್ಟೇ.
ಹೌದಾ? ಇದೆಲ್ಲ ಐಡಿಯಾ ಮಾಡಿದ್ದೆ ಯಾರು ಹಿಂಗೆ ಒಂದೊಂದು ಲೈನ?
ನಮ್ಮ ಯಜಮಾನ್ರೆ.
ಯಜಮಾನ್ರು.
ಹ್ಮ್
ಹಾ ಹಾ ಹಾ. ಈಗ ಒಂದು ಕೀಳುತ್ತಲೇ ಒಂದು ಬರುತ್ತೆ, ಒಂದು ಕೀಳುತ್ತಲೇ ಹಂಗೆ ಬರ್ತಾ ಇದು?
ಹ್ಮ್ ಹ್ಮ್ ಹಾ, ಬರುತ್ತೆ. ನಾವ್ ಹೆಂಗ್ ಹಾಕ್ತೀವೋ ಅದ್ರದ್ದು ಬೀಜ ಇರುತ್ತಲ್ವಾ, ಅದ್ ಹೆಂಗ್ ಹಾಕ್ತೀವೋ ಆ ಥರ ಬರುತ್ತೆ.
ಹಾ ಹಾ.
ಈಗ ಒಂದೇ ಸರಿ ಹಾಕಿದ್ರೆ ಒಂದೇ ಸರಿ ಬರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡ್ರೆ ಬರುತ್ತೆ. ಇದು ಕೀಳ್ತಾ ಅದ್ ಮತ್ತೊಂದು, ಮತ್ತೊಂದು ಕೀಳ್ತಾ ಮತ್ತೊಂದು ಬರುತ್ತೆ.
ನೀವು ಹೆಂಗ್ ಪ್ಲಾನ್ ಮಾಡಿದ್ರಿ? ಈಗ ಎಲ್ಲ ಒಂದೇ ಸಲ ಬಂದ್ಬಿಟ್ಟಿದೆ ಅಲ್ಲಿ ನಿಮ್ದು ಹೆಚ್ಚು.
ಇದು ಕ್ಯಾಂಟೀನ್ ಇದೆ, ನಾವು ಕ್ಯಾಂಟೀನ್ಗೆ ಹಾಕ್ಬೇಕಲ್ವಾ, ಅದಕ್ಕೆ ಒಂದೇ ಸರಿ ಹಾಕೊಂಡಿದೀವಿ.
ಓ, ನೀವು ಕ್ಯಾಂಟೀನ್ ಹಿಡ್ದಿದ್ದೀರಾ ಪರ್ಮನೆಂಟ್?
ಹಾ ಹಾ
ಓಕೆ. ಹಾ, ಅಲ್ಲಿದೆ ಕತೆ ನಿಮ್ಗೆ. ಈ ದಿನನಿತ್ಯ ಅವ್ರಿಗೆ ಬೇಕು ಹಾಕ್ಬಿಡ್ತೀರಿ.
ಹಾ, ಕ್ಯಾಂಟೀನ್ ಇದೆ.
ಎಷ್ಟೆಷ್ಟು ಸೀಡ್ ಹಾಕ್ತೀರಿ
ಹಾ, ಡೈಲಿ ಬೇಕು. ಡೈಲಿ ಒಂದು 600-500 ಕಟ್ಟು ಖಾಲಿ ಆಗುತ್ತೆ.
ಕ್ಯಾಂಟೀನ್ಗೆ?
ಹ್ಞೂ, ಇದು ಜಾಸ್ತಿ ದೊಡ್ಡ ಕ್ಯಾಂಟೀನ್ ಅಂತ ಸಿಂಗಸಂದ್ರ ಅಂತ ಅಲ್ಲಿದೆ.
ಹೌದಾ? ಹಾ, ಅಲ್ಲಿ ಅಷ್ಟು ಸಾವಿರ ಜನ ಕೆಲಸ ಮಾಡ್ತಾರೆ ಕಂಪನಿಯಲ್ಲಿ, ಅವ್ರಿಗೆ ಕೊಟ್ಟು.
ಹಾಂ ಹಾಂ, ಅವ್ರಿಗೆ ಕೊಟ್ಬಿಡ್ತೀವಿ ಫುಲ್ಲು.
ಹಾ. ಓ, ನೀವೇನು ಮಾರ್ಕೆಟ್ಗೆ ಹೋಗಿ ಬೇರೆ
ಇಲ್ಲ ಇಲ್ಲ, ಅಂದ್ರೆ ಚನ್ನಾಪುರದಲ್ಲಿ ನಮ್ಮ ಮಾವ ಅಂಗಡಿ ಹಾಕೋತಾರೆ, ಅವ್ರಿಗೆ ಸ್ವಲ್ಪ ಕೊಟ್ಟು ಮಿಕ್ಕಿದೆಲ್ಲ ಅಲ್ಲಿಗೆ ಕೊಡ್ತೀವಿ.
ಹಂಗಾರೆ ಮಾರ್ಕೆಟಿಂಗ್ ಏನು ಚಿಂತೆ ಇಲ್ಲ ನಿಮಗೆ.
ಇಲ್ಲ ಇಲ್ಲ,
ದಿವಸ 500-600 ಕಟ್ಟಿ ಯಾವ್ಯಾವ್ದು ಹೋಗುತ್ತೆ? ಒಂದೊಂದೇ ಹೋಗುತ್ತಾ ಎಲ್ಲದು ಸೇರಿ?
ಎಲ್ಲ ಎಲ್ಲ ಸೇರಿ.
ಎಲ್ಲ ಸೇರಿ ಒಂದು ಕಟ್ಟಿಗೆ ಎಷ್ಟು ಉಳಿಯುತ್ತೆ ಅಂತ ಹೇಳಿದೆಮ್ಮ?
ಒಂದು ಕಟ್ಟೆಗೆ ಒಂದು 5 ರೂಪಾಯಿ ಆದ್ರೂ ಮಿನಿಮಮ್ ಸಿಗುತ್ತೆ.
ಅಂದ್ರೆ 3,000 ಉಳೀತು. ಪ್ರತಿ ದಿವಸ ಹೋಗ್ತಾ ಇರುತ್ತೆ.
ಪ್ರತಿ ದಿವಸನೂ ಅಮೌಂಟ್ ಬರುತ್ತೆ.
ಹೌದಾ?
ಹಾ, 3-3 ಸಾವಿರ ಲೆಕ್ಕ ಹಾಕೊಳ್ಳಿ ನೀವೇ ದಿವ್ಸಕ್ಕೆ.
ಎಷ್ಟು? ಅದಕ್ಕೆ ಖರ್ಚು ಏನಿರ್ತಮ್ಮ?
ಖರ್ಚಿಗೆ ಬೀಜ ಮತ್ತೆ ಗೊಬ್ಬರ ಅದು ಇದು ಎಲ್ಲ ಹೋದ್ರು 1,500 ಉಳಿತಾಯ ನಮಗೆ, 1,500 ಹೋಗುತ್ತೆ ಅಷ್ಟೆ.
1,500 ಉಳಿತಾಯ. ಈ ಲೇಬರ್ ಗೀಬರ್ದೆಲ್ಲ ಖರ್ಚು ತೆಗೆದು.
ಎಲ್ಲ ತೆಗೆದು.
ಈಗ ಅವ್ರು ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಕೂಲಿ ಎಷ್ಟು?
ಅವರಿಗೆ ಬೆಳಗ್ಗೆ 6 ಗಂಟೆಗೆ ಬಂದರೆ ಸಂಜೆ 6 ಗಂಟೆಗೆ ಹೋಗೋದಕ್ಕೆ 500 ರೂಪಾಯಿ.
ಇವು ಈ ಕೆಲಸಗಾರರೇ ಸಿಗಲ್ಲ ಅಂತಾರೆ, ಹೆಂಗೋ ನಿಮ್ಗೆ ಸಿಕ್ಕಾರಲ್ಲ ಪುಣ್ಯ ಅಲ್ರಿ.
ಅವರೆಲ್ಲ ನಮ್ಮೂರೇನೆ,
ಎಲ್ಲ ರಿಲೇಷನ್ನ?
ರಿಲೇಷನ್ನೇ ನಮ್ಮೂರೇ, ಅದಕ್ಕೆ ಅವ್ರನ್ನೇ ಕರ್ಕೊಂಬಂದಿರೋದು.
ಹೌದಾ?
ಇಲ್ಲ ಅಂದ್ರೆ ಸಿಗೋದು ಕಷ್ಟ ಇದೆ.
ಸಿಗಲ್ಲ, ಕಷ್ಟ. ಅವ್ರು ಕೇಳ್ದಷ್ಟು ನಾವು ಅಮೌಂಟ್ ಕೊಡ್ಬೇಕಾಗುತ್ತೆ ಅಷ್ಟೇ.
ಹಾ,
ಆಮೇಲೆ
ದಿವಸ ಎಷ್ಟು ಜನ ಹಂಗಾರೆ ನಿರಂತರವಾಗಿ ಕೆಲಸ ಮಾಡ್ತಿರ್ತಾರೆ?
ಒಂದ್ ಟೈಮ್ 10 ಜನ ಇರ್ತಾರೆ, ಒಂದ್ ಟೈಮ್ 8 ಜನ ಇರ್ತಾರೆ. ಮತ್ತೆ ಈಗ 7 ಜನ ಬಂದಿದ್ದಾರೆ, ಇನ್ ಮಿಕ್ಕದವ್ರು ಬಂದಿಲ್ಲ, ಅಲ್ಲೆಲ್ಲ ಹೋಗಿದ್ದಾರೆ ಅವ್ರು.
ಯಾರು ಕೆಲಸ ಗಿಲ್ಸಗಾರ ಬೇಕಂತ ತಗೊಂತೀರಿ ನಮ್ಮ?
ಬೇಕಾದ್ರೆ ಕರ್ಕೋತೀವಿ,
ಅಲ್ಲ, ಈ ವಿಡಿಯೋ ನೋಡ್ತಿರೋರು ಯಾರ ಕೆಲಸ ಬೇಕು ಅಂತ ಮಾಡಿದ್ರೆ ತಗೊಂತೀರಾ ಅಂತ?
ಬರ್ಲಿ ಬಿಡ್ರಿ, ಯಾರು ಬಂದ್ರು ಇಲ್ಲ ಅಂತ ಮಾತ್ರ ಹೇಳಲ್ಲ, ಮಾಡಿಸ್ತೀವಿ.
ಹೌದಾ? ಅವ್ರಿಗೆ ಇರೋಕ್ ವ್ಯವಸ್ಥೆ ಕೊಡ್ಬೇಕು, ಅದನ್ನೆಲ್ಲ ಕೊಡ್ತೀರಾ ಇಲ್ಲಿ?
ಇರ್ಲಿ ಪರವಾಗಿ, ಊಟಕ್ಕೆಲ್ಲ ಏನ್ ಚಿಂತೆನೇ ಇಲ್ಲ, ಊಟಕ್ಕೆ ಇವ್ರಿಗೂ ನಾವೇ ಮಾಡಾಕೋದು ಊಟ.
ಓ, ಇಲ್ಲೇ ಊಟ ಮಾಡಾಕ್ತೀರಿ? ಮನೆಯಿಂದ ತಗೊಂಡ್ಬಿಡ್ತೀರೇನ?
ಮನೆಯಿಂದ ತಗೋ.
ಓಕೆ.
ವಾರಕ್ಕೆ 2 ದಿವಸ 3 ದಿವಸ ಸಿಗ್ತೈತೆ ಅಷ್ಟೇ ಕೆಲಸ.
ಹಾ ಹಾ,
ಅಕ್ಕಿಗಳು ಕೂಡ ಅಕ್ಕಿಗಳು ಸಾಕಾಗಲ್ಲ ಏನಿಲ್ಲ ಸಾ.
ಅಕ್ಕಿಗಳು ಎಷ್ಟು ಕೊಡ್ತಾರೆ?
3-3 ಕೆಜಿ ಕೊಡ್ತಾ ಇದ್ರು ಸಾ, 3-3 ಕೆಜಿ ಕೊಡ್ತಾರೆ.
ಹಾ ಹಾ ಹಾ,
ಏನೋ ಅದನ್ನ 3-3 ಕೆಜಿ ಅಕ್ಕಿ ತಗೊಂಡು ಹೆಂಗೆ ನಾವು ಜೀವನ ಮಾಡೋದು?
ಮೊದ್ಲು ಎಷ್ಟು ಕೊಡ್ತಿದ್ರು?
ಮೊದ್ಲು 10-10 ಕೆಜಿ ಕೊಡ್ತಾ ಇದ್ರು ಸರ್, ಇವಾಗ 3-3 ಕೆಜಿ ಕೊಡ್ತಾ ಇದ್ದಾರೆ.
ಹಾ, ಎಷ್ಟು ಜನ ಇದ್ದೀರಿ ಮನೆಗೆ?
ಮನೆಗ 5 ಜನ 6 ಜನ ಇರ್ತೀವಿ, ಇಬ್ಬಿಬ್ರು.
ಹಾ, 50-60 ಕೆಜಿ ಅಕ್ಕಿ ಬರೋದು ಅವಾಗ.
ಆವಾಗ ಬರ್ತಾ ಇತ್ತು, ಇವಾಗ ಸಾಕಾಗಲ್ಲ ಸರ್.
3-3 ಕೆಜಿ ಕೊಡ್ತಾರೆ.
3-3 ಕೆಜಿ ಸಾಕಾಗಲ್ಲ.
ಹಾ
1 ಕೆಜಿ ಅಕ್ಕಿ ಬಂದು 60 ರೂಪಾಯಿ 70 ರೂಪಾಯಿ ಆಗೈತೆ ಸರ್ ಅಂಗಡಿಯಲ್ಲಿ.
ಹಾ ಹಾ
ಹೆಂಗೆ ನಾವು ಜೀವನ ಮಾಡೋದು? ಕೂಲಿ ಮಾಡಿ ಮಕ್ಕಳನ್ನ ಹೆಂಗೆ ಸಾಕೋದು?
ಹಾ ಹಾ ಹಾ, ಬರೀ ಅಕ್ಕಿ ಒಂದೇ ಅಲ್ಲಲ್ಲಮ್ಮ, ಎಣ್ಣೆ ತರಬೇಕು.
ಎಣ್ಣೆ ಬೇಕು, ಎಣ್ಣೆನೂ ಜಾಸ್ತಿ ರೇಟ್. ಏನು ಕೊಡಕತ್ತ ಎಲ್ಲ ರೇಟ್ಗಳೇ ಸರ್ ಅಂಗಡಿಗಳಾಗ.
ಹಾ
ಏನು ಕೊಡಕತ್ತೈತಿ? 2 ದಿವಸ 3 ದಿವಸ ಕೆಲಸ ಮಾಡಬೇಕು, ಮಕ್ಕಳನ್ನ ಸಾಕಬೇಕು, ಮಕ್ಕಳನ್ನ ಸ್ಕೂಲ್ ಕಳಿಸ್ಬೇಕು, ಅವ್ರಿಗೆ ಅದು ಇದು ಬುಕ್ಕು ಸ್ಕೂಲು ಅದು ಇದು ಕೊಡಿಸ್ಬೇಕು.
ಹಾ ಹಾ
ಏನಕ್ಕೂ ಸಾಕಾಗಲ್ಲ.
ಹಾ
ಅಕ್ಕಿಗಳು ನೋಡ್ದೆ ಅಷ್ಟು ಕೊಡ್ತಾರೆ.
ಹಾ,
ಏನನ್ನ ಕೇಳಿದ್ರೆ ಹೋಗಿ ನಮ್ಮನ್ನ ಕೇಳಬೇಡ್ರಮ್ಮ, ಗೌರ್ಮೆಂಟ್ ಅವ್ರು ಕೊಡೋದು ನಾವು ಕೊಡ್ತೀರಿ ಅಂತಾರೆ.
ಹ್ಮ್ ಹ್ಮ್, ಎಷ್ಟು ಜನ ಮಕ್ಕಳು?
ಏನು ಮಾಡೋದು ಸರ್? ಇಬ್ಬರೇ.
ಇಬ್ರು. ಹಾ ಹಾ
ಗಂಡು ಮಕ್ಕಳು. ಇವಾಗ ಒಬ್ಬನು ಮದುವೆ ಆಗೈತೆ ಸರ್, ಇನ್ನೊಬ್ಬನು ಓದ್ತಾ ಇದ್ದಾನೆ, ಇಂಜಿನಿಯರ್ ಮಾಡವನೆ.
ಹಾ
ಒಬ್ಬನ ಮದುವೆ ಆಗಿ 2 ಮಕ್ಕಳು.
ಹಾ ಹಾ
ಅವನು ನನ್ನ ದೊಡ್ಡ ಮಗ ಇಲ್ಲಿಲ್ಲ, ಅತ್ತೆ ಮನೇಲಿ ಅಲ್ಲಿ ಇದ್ದಾನೆ ಮಾಲೂರಲ್ಲಿ.
ಹಾ, ಮನೆ ಏನು ಬಾಡಿಗೆನಾ ಏನು?
ಇಲ್ಲ, ಸ್ವಂತ ಮನೆನೇ
ಹಾ, ಅದೊಂದು ಪುಣ್ಯ ಮಾಡಿದ್ ತಗೊಳಮ್ಮ. ಹಾಂ ಹಾಂ ಹಾಂ
ಅದು. ಅದೊಂದೇ ಗಟ್ಟಿ, ಅದು ಮಣ್ಣು ನೆಲ, ಮಣ್ಣು ಮನೆ.
ಹಾಂ
ಆದ್ರೆ ಅವಾಗೆಲ್ಲ ಮಣ್ಣು ನೆಲದಾಗ ಬೆಳೀತೀರಿ, ಇನ್ನೇನು ಸಿಮೆಂಟ್ ಹಾಕ್ಬಿಟ್ಟಿದ್ರ
ಅದ್ರಲ್ಲೇ ಮಣ್ಣು ಮನೆಯಲ್ಲೇ ಅದನ್ನೇ ಜೀವನ ಮಾಡ್ತಾ ಇದ್ದೀರಿ
ಹಾಂ ಹಾಂ
ಕೂಲಿ ಮಾಡಿ.
ಲಾಸ್ಟ್ ಮಣ್ಣಿಗೆ ಹೋಗೋದು.
ಹಾಂ,
ಅದೇ.
ನಿಮ್ಮ ಗೌಡ್ತಿ ಚಲೋ ಅದಾರ ತಗೊಳ್ರಿ, ನಿಮ್ಮನ್ನೆಲ್ಲ ನೋಡ್ಕೊಂತಾರೆ. ಹಾಂ
ಓನರ್ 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 ಚೆನ್ನಾಗಿ ನೋಡ್ಕೊಂತಾರೆ ಕೂಲಿಯವ್ರನ್ನ.
ಹಾಂ, ಅಲ್ಲ? ಹಾಂ, ಚೆನ್ನಾಗಿ ನೋಡ್ಕೊಂತಾರ.
ಕೂಲಿಯವ್ರನ್ನ ಚೆನ್ನಾಗಿ ನೋಡ್ಕೊಂತಾರೆ, ಪರವಾಗಿಲ್ಲ ಅದೆಲ್ಲ.
ಹಾಂ ಹಾಂ, ನಿಂದೇನಮ್ಮ ಕನಸು?
ನೋಡ್ಕ ನಂದ ನಾವು ಮನೆ ಕಟ್ಟಬೇಕು, ನನ್ನ ಮಕ್ಳಿಗೆ ಚೆನ್ನಾಗಿ ಓದ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಅವ್ರಿಗೆ ಒಳ್ಳೆ ಕಡೆ ಕೆಲಸ ಸಿಕ್ಬೇಕು, ಅದೇ ಕನಸು.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ, ಅವ್ರದ್ದೆಲ್ಲ ಕನಸು ಮಸ್ತಾತು, ನೀನೇ ಏನು ಸುಖ ಪಡ್ಲಿಲ್ವೇ?
ಸುಖ ಪಡ್ದಿರ ಬಿಡು ಸರ್, ಮಕ್ಕಳಾದ್ರೂ ಸುಖ ಪಡ್ತಾರೆ ಬಿಡು, ಅಷ್ಟೇ ಸಾಕು.
ಅಷ್ಟೇ, ನಿಂದು ಹಿಂಗೆ ಬಂತು ಜೀವ, ಹಿಂಗೆ ಹೋಯ್ತು,
ಹಂಗೆ ಹಿಂಗೆ ಇಷ್ಟು ಮಾತ್ರ ಇದ್ರೆ ಸಾಕು, ಸಾಕಷ್ಟೇ ಸಾಕಷ್ಟೇ, ಇದಕ್ ಮೇಲೆ ಬೇಡ.
ಸಾಕಂತೀರಾ? ಹಾಂ
ಮಕ್ಕಳು ಚೆನ್ನಾಗಿದ್ರೆ ಸಾಕು.
ಹಾಂ
ನಮ್ಗೆ ಅದಕ್ಕಿಂತ ಖುಷಿ ಇನ್ನೇನ್ ಬೇಕು?
ಹಾಂ, ಸರಿ ಅಮ್ಮ. ಹಾಂ, ಈಗ ಹಂಗಾರ ಇದನ್ನ ಮಾಡಿ ಎಷ್ಟು ವರ್ಷ ಆಯ್ತು ಅಂದ್ರಿ?
2 ವರ್ಷ ಆಯ್ತು.
2 ವರ್ಷ ಆಯ್ತು.
ಅದಕ್ಕೆ ಮುಂಚೆನೂ ಇದೇ ಕೆಲಸನೇ, ಅಂದ್ರೆ ಸ್ವಂತ ಜಮೀನಿತ್ತು.
ಹಾ
ನಮ್ಮ ಮಾವವರು ಮಾರ್ಕೊಂಡ್ರು, ಅದು ಸೇಲ್ಗೆ ಇಟ್ಬಿಟ್ರು.
ಹಾ ಹಾ
ಅದು ಬಿಟ್ಟು ಮತ್ತೆ ಇಲ್ಲಿ ತಗೊಂಡು ಲೀಸ್ಗೆ ಹಾಕೊಂಡಿದ್ದೀವಿ.
ಹಾ. ಈಗ ಜಮೀನ್ ಗಿಮೀನ್ ಎಲ್ಲ ತಗೋಬೇಕಂತ ಆಸೆ ಇದೆಯಾ?
ಆಸೆ ಇದೆ, ಅದಕ್ಕೆ ಇಷ್ಟೊಂದು ದುಡಿಬೇಕು ಅಂತ ಆಸೆ ಬಂದಿರೋದು.
ಅಲ್ಲಮ್ಮ, ಏನಮ್ಮ ಬೆಂಗಳೂರು ತುಂಬಾ ಕೋಟಿಗಟ್ಲೆ ಆಗೋಯ್ತಲ್ಲಮ್ಮ, ಎಲ್ಲಿ ತಗೊಳದ್ ಜಮೀನು?
ಎಲ್ಲಿ ತಗೊಳ್ಳೋದು, ಏನ್ ಮಾಡೋದು, ಒಂದಿಷ್ಟಾಗಲ್ಲ ಆದ್ರೂ ಬೇಕಲ್ವಾ ನಮ್ದು ಅನ್ಸ್ಕೊಳ್ಳೋದಕ್ಕೆ.
ಹಾ, ಏ ಭಯಂಕರ. ಮಗನಾ?
ಹಾ, ಮಗ ಫೋರ್ತ್.
ಏನ್ ಓದ್ತಾ ಇದೀಯಾ? ಫೋರ್ತ್. ಎಷ್ಟು ಜನ ಮಕ್ಕಳಮ್ಮ?
ಇಬ್ಬರೇ, ಅಲ್ಲಿ ಹೆಣ್ಮಗು ಒಂದು, ಗಂಡು ಮಗು ಒಂದು.
ನೀವೇನು ಓದಿದ್ದೀರೇನು?
10thವರೆಗೂ ಓದಿದ್ನಿ.
10thವರೆಗೆ ಓದಿದ್ದೀರಿ. ಹ್ಞೂ. ನಿಮ್ಮ ತವ್ರ ಮನೆ ಯಾವುದು?
ಆನೇಕಲ್ಲು.
ಆನೇಕಲ್ಲು. ಆನೇಕಲ್ಲಿಂದ ಯಜಮಾನ್ರು ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದ್ರಿ.
ಇಲ್ಲಿಗೆ ಬಂದಿರೋದು.
ಹಾ, ಓಕೆ. ಮೊದಲೇ ಗೊತ್ತಿತ್ತಾ ಇದೆಲ್ಲ ಕೆಲಸ ಮಾಡಿರಿ ನೀವು?
ಹಾ ಹಾ.
ಹಾ, ಮನೆಯಲ್ಲಿ
ಅಲ್ಲಿ ನಮ್ಮನೇಲಿ ನಾವೇನು ಮಾಡಿರ್ಲಿಲ್ಲ, ಇಲ್ಲಿ ಬಂದು ನಾವು ಕಲ್ತಿದ್ದೀವಿ.
ಎಲ್ಲ ಕಲ್ತಿದ್ದೀರಿ.
ಅಲ್ಲಂದ್ರೆ ತಾಯಿ ಮನೆ ಅಲ್ವಾ, ಸಲಿಗೆ ಸ್ವಲ್ಪ.
ಹಾ
ಅಲ್ಲಿ ಏನು ಮಾಡ್ತಿರ್ಲಿಲ್ಲ, ಇಲ್ಲಿ ಬಂದೆಲ್ಲ ಕಲ್ತ್ಕೊಂಡಿದ್ದೀವಿ.
ಹಾ ಹಾ, ಓಕೆ. ಈಗ ಇದನ್ನ ತೆಗೆದ್ಮೇಲೆ ಮತ್ತೆ ಸೇಮ್ ಇದನ್ನೇ ಹಾಕ್ತೀರಾ?
ಹಾ, ಮತ್ತೆ ಇದೇ ಹಾಕ್ತೀವಿ.
ಎಲ್ಲ ಏನ್ ಹಾಕಿದ್ರು ಕೂಡ ಎಷ್ಟು ದಿವಸದಲ್ಲಿ ಬೆಳೆ ಬರ್ತದೆ?
ಒಂದ್ 3 ತಿಂಗಳ ಬೆಳೆ ಇದೆ. ಅದೇ ಟೊಮೊಟೊ ಮತ್ತೆ ಬೀನ್ಸು, ಹೀರೆಕಾಯಿ ಅದೆಲ್ಲಾನು ಹಾಕಿದ್ರೆ 3 ತಿಂಗಳ ಬೆಳೆ.
ಹಾ,
ಇವೆಲ್ಲ ಒಂದು ತಿಂಗಳ ಬೆಳೆ ಅಷ್ಟೇ.
ಒಂದ್ ತಿಂಗಳು.
ಸೊಪ್ಪಿಂದು
ಸಸಿ ನೆಡ್ತೀರಾ, ಬೀಜ ಹಾಕ್ಬಿಡ್ತೀರಾ?
ಬೀಜ ಹಾಕ್ಬಿಡ್ತೀವಿ.
ಹಾಕ್ಬಿಡ್ತೀರಿ ಎಲ್ಲದಕ್ಕೂ.
ಹ್ಮ್, ಎಲ್ಲದು ಬೀಜನೇ.
ಮತ್ತೇನೋ ನೀರ್ ಹಾಕ್ತೀರಿ?
ಹ್ಮ್, ನೀರ್ ಬೇಕೇ ಬೇಕು.
ನೀರ್ ಬೇಕೇ ಬೇಕಾ ಇದಕ್ಕೆ? ಹಾ,
ನೀರು ಗೊಬ್ಬರ ಇದು ಬೇಕೇ ಬೇಕು ಅವಾಗೆ.
ಎಂತ ಗೊಬ್ಬರ? ಸಗಣಿ ಗೊಬ್ಬರ ಹಾಕ್ತೀರಾ?
ಅಲ್ಲ ಅಲ್ಲ, ಸಗಣಿ ಗೊಬ್ಬರನ ಹಾಕ್ತಿವಿ ಫಸ್ಟು.
ಹ್ಮ್
ಆಮೇಲೆ ಅದೇ ಮಾಮೂಲಿ ಗೌರ್ಮೆಂಟ್ ಗೊಬ್ಬರ ಸಿಗುತ್ತಲ್ವ, ಆ ಥರ ಅದು ಹಾಕ್ತೀವಿ.
ಹ್ಮ್. ಯೂರಿಯಾ ಅದು ಇದೆಯಲ್ಲ, ಅದನ್ನು ತಂದು ಹಾಕ್ತೀರಾ?
ಹಾ, ಅದು ಹಾಕ್ತೀವಿ. ಹ್ಮ್.
ಓಕೆ. ಹೊಲ ಬದುಕಿದಕ್ಕೆಲ್ಲ ಮಾಡೋದಕ್ಕೆ ಏನು ಇಟ್ಕೊಂಡಿದ್ದೀರಿ? ಎತ್ತು ಇಟ್ಕೊಂಡಿದ್ದೀರಾ ಅಥವಾ ಏನು ಟ್ಯಾಕ್ಟರ್ ಗಿಕ್ಟರ್ ರಂಟಿ ಗಿಂಟಿ?
ಏನಿಲ್ಲ, ಎಲ್ಲ ಬಾಡಿಗೆಗೆ ತಗೊಬರೋದು ಮಾಡೋದು.
ಟ್ಯಾಕ್ಟರ್ ತಂಬರ್ತೀರಿ? ಹಾಂ, ಅದರಲ್ಲೇ ಬಿತ್ತೋದು, ಅದರಲ್ಲೇ ಹರ್ಗೋದು ಎಲ್ಲ ಹಂಗೀಗ.
ಹಾ ಹಾ ಹಾ.
ಓಕೆ. ಹಾಂ, ಏ ಭಾಳ ಖುಷಿ ಆಯ್ತಮ್ಮ ನಿಮ್ ನೋಡಿ. ಹಾಂ, ನೋಡಮ್ಮ, ಇಲ್ಲೇ ಇದ್ಕೊಂಡು ದಿವಸ 3000 ರೂಪಾಯಿ ದುಡಿತೀರಿ ಅಂದ್ರೆ ಯಾರಿಗುಂಟು ಯಾರಿಗಿಲ್ಲಮ್ಮ?
ನೀವು ಒಂದು ಸಾವಿರಾರು ಗಟ್ಲೆ ದುಡಿತೀರಲ್ವಾ?
ಅಲ್ಲ, ಅಯ್ಯೋ ಇಲ್ಲಮ್ಮ, ಈಗ ಯಾರು ದುಡಿಯಲ್ಲ, ಯಾರು
ನಾವಾದ್ರೂ ಚಿಲ್ಲರೆ ದುಡಿದ್ರೆ ನೀವು ಲಕ್ಷಾಂತರ ರೂಪಾಯಿ ದುಡಿತೀರ, ಇನ್ನೇನು ಮತ್ತೆ.
ಎಲ್ಲ ಅಲ್ಲಮ್ಮ, ಯಾರು ಕೊಡ್ತಾರಮ್ಮ ಈಗ?
ಈಗ ಮತ್ತೆ ಒಂದ್ ಶೋ ಮಾಡೋದಕ್ಕೆ ಎಷ್ಟು ಬರುತ್ತೆ ನಿಮ್ಗೆ?
ಹಂಗೆ.
ಹಾ.
ಅಯ್ಯೋ ಕತೆ ತಾಯಿ ನಿಮ್ದು. ಹಾ
ಕಷ್ಟ ಬಿದ್ರೇನೆ ನಮ್ಕ ಊಟ, ಇಲ್ಲಾಂದ್ರೆ ಇಲ್ಲ.
ಹಾ ಹಾ. ಅಲ್ಲ, ಎಲ್ರದು ಅಷ್ಟೇ ಅಲ್ಲಮ್ಮ ಜೀವನ, ಹೌದಲ್ಲ?
ಕಷ್ಟ ಬೀಳ್ಬೇಕು ಎಲ್ಲಾರ್ದು ಅಷ್ಟೇ. ನೀವು ಈ ಬಿಸಿಲಲ್ಲಿ ಅಲ್ಲಿಂದ ಎಲ್ಲಿಂದ ಬಂದ್ರು ಪಾಪ, ನಿಮ್ಗೇನ.
ಹಾ, ನಮ್ದೊಂಥರ ಜೀವನ, ನಿಮ್ದೊಂಥರ ಜೀವನ, ಎಲ್ಲರೂ ದುಡಿಯೋದೇ ಇಲ್ಲಿ.
ಹ್ಞೂ ಅಷ್ಟೇ. ಹ್ಞೂ, ಎಲ್ಲ ದುಡ್ಕೊಂಡು ತಿನ್ನೋದೆ.
ಹಾ
ನಾವು ಕಷ್ಟ ಅಂತ ಹೇಳಿದ್ರೆ ನೀವೇನ ನಮ್ಗೆ ಬಯಸ್ತೀರಾ? ಇಲ್ಲ, ನೀವು ಕಷ್ಟ ಅಂತ ಹೇಳಿದ್ರೆ ನಾವೇನ ಬಯಸ್ತೀರಾ? ನಿಮ್ಗೆ ಏನೂ ಇಲ್ಲ. ನಾವು ಕಷ್ಟ ಬೀಳ್ಬೇಕು, ನಾವು ತಿನ್ನಬೇಕು. ನೀವು ಕಷ್ಟ ಬೀಳ್ಬೇಕು, ನೀವು ತಿನ್ಬೇಕು.
ಹಾ ಹಾ, ಒಳ್ಳೆ
ಅಷ್ಟೇ ವ್ಯತ್ಯಾಸ ನಮ್ಮದು.
ನಿಜ ನೀವು ಹೇಳಿದ್ದು, ಎಲ್ಲರೂ ದುಡಿಯೋದೇ ಇಲ್ಲಿ.
ಹ್ಞೂ ಹ್ಞೂ ಸಾ, ಎಲ್ಲ ಒಂದಲ್ದೆ ಒಂದು ದಿವಸ ಹೋಗ್ಲೇಬೇಕು ತಾನೇ ಮಣ್ಣಕ್ಕ. ನಾವು ಕಷ್ಟ ಬಿದ್ದು ನೆಮ್ಮದಿಯಾಗಿ ಹೋಗ್ಬೇಕಷ್ಟೇ.
ಹಾ, ಅಷ್ಟೇ. ಹಾ, ಅಲ್ಲ, ಎಲ್ಲರೂ ಒಂದೇ ನೆಲದಲ್ಲಿ ಹುಟ್ಟಿದೀವಿ, ಉಳ್ಳವ್ರಿಗೊಂದು ಇರ್ಲಾರ್ದವ್ರಿಗೊಂದು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಅಷ್ಟೇ ಕಷ್ಟ ಬಿದ್ದು ಏನೂ ಇಲ್ಲ, ನಾವು ಹುಟ್ಟಿರೋದೇ ಹಂಗೆ.
ಹಾ, ಹುಟ್ಟಿರೋದೇ ಹಂಗೆ.
ಹುಟ್ಟಿರೋದು ನಾವು ಇದು ಕೂಲಿ ಮಾಡ್ಕೊಂಡು ತಿನ್ನೋರು ಹೊಟ್ಟೆನಾಗ, ನಾವು ಹಂಗೆ ಬದುಕು ಬಿಡೋಣ ಬಿಡು.
ಹಾ
ಅವರೆಲ್ಲ ಹೇಳಿರೋದ್ ಕಲೆ ಈ ಅಮ್ಮನೆ ಸಖತ್ತಾಗಿ ಹೇಳವಳ ಹೋಗು.
ಹಾ, ಏನಂದಮ್ಮ?
ಅಷ್ಟೇ ತಾನೇ ಸರ್ ಜೀವನ.
ಅವ್ರು ಹೇಳಿರೋದ್ ಕನ್ನ ಇವ್ರೇ ಚೆನ್ನಾಗಿ ಹೇಳವ್ರೆ ಅಂದೆ.
ಹಾ, ಎಷ್ಟ್ ಜನ ಮಕ್ಕಳು?
ನಮ್ಗೆ 3 ವರ್ಷ ಇಬ್ರು ಅಳಕ್ ಹೆಣ್ಣು ಮಕ್ಳಿಗೆ ಮದುವೆಗಳಾಗೈತೆ, ಹೆಣ್ಣು ಮಕ್ಳಿಗೆ ಇಬ್ರು ಅಳಕ್ ಮದುವೆಗಳಾಗೈತೆ.
ಹಾ ಹಾ ಹಾ,
ಇನ್ನು ಒಬ್ಬನ ಗಂಡು ಮಗು ಅವನೇ.
ಎಲ್ಲ ಇದರಲ್ಲೇ ದುಡ್ದೇ ಮಾಡಿದಿರಿ.
ಹ್ಞೂ, ಇಷ್ಟು ಕೂಲಿ ಮಾಡಿ.
ಹಾ ಹಾ, ದೊಡ್ಡ ಸಾಹಸ ನಿಮ್ದು ಅಲ್ವಾ?
ಹ್ಞೂ, ಅಷ್ಟೇ.
ಮತ್ತೆ ಆರಾಮಾಗಿದಾರಲ್ಲ ಮಕ್ಕಳು?
ಆಯ್ತು, ಮಕ್ಕಳು ಆರಾಮಾಗವ್ರೆ.
ಹಾ
ಅವರು ಗಂಡು ಅಂದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ತಂದು ಹಾಕ್ತಾರೆ.
ಹಾ ಹಾ,
ನಮ್ಮ ಯಜಮಾನ್ರು ಎಳ್ನೀರು ಬಿಸ್ನೆಸ್ ಮಾಡ್ತಾವ್ರೆ.
ಎಳ್ನೀರು ಬಿಸ್ನೆಸ್ ಮಾಡ್ತಾರೆ.
ಹ್ಞೂ, ಹತ್ಬಲ್ಲಿನಾಗ.
ಹಾ ಹಾ
ನನ್ನ ಮಗ ಟಂಪ ಓಡಿಸ್ತಾನೆ ಇವ್ರದ್ದೇ.
ಹಾ,
ಮದುವೆ ಮಾಡ್ಬೇಕು ನನ್ನ ಮಗನ್ಕೂನು.
ಹ್ಮ್. ಈಗ ಇಲ್ಲೇ ನಮ್ ಗೆಳೆಯರೊಬ್ರು ಹೇಳ್ತಾ ಇರ್ತಾರೆ, ಈಗ ಮಾಡಿಟ್ಟಿದ್ದು ಅವ್ರಿಗಾತು, ನೀವೇನ್ ಸುಖ ಪಟ್ರಿ, ದೇಶ ಎಲ್ಲ ನೋಡ್ರಿ, ದೇಶ ಸುತ್ರಿ, ಕೋಶ ಹೋದ್ರಿ, ನಿಮ್ಗೇನ್ ಬರ್ತದ ಎಂಜಾಯ್ ಮಾಡ್ರಿ ಮನ್ಸಿಗೆ ಅಂತಾರೆ.
ಹಾಂ, ಹ್ಞೂ, ಹಾಂ,
ಕರೇನದು?
ಕರೇನೆ.
ಹಾ, ಮತ್ತೆ ಎಲ್ಲಿಗೆ ಹೋಗಿದ್ದಮ್ಮ? ಯಾವ ಟೂರ್ಗೆ ಹೋಗಿದ್ದಿ? ಎಲ್ಲಿಗೆ ಹೋಗಿದ್ರಿ? ಎಲ್ಲಿಗೆ ಬಂದ್ರಿ?
ಹೋಗಿದ್ರಿ, 3 ದಿನ ಟೂರ್ ಹೋಗಿದ್ರಿ ನಾವು.
ಎಲ್ಲಿಗೆ?
ಇದು ಓಂ ಶಕ್ತಿ, ಓಂ ಶಕ್ತಿ ದೇವರು ಮಾಲಿಗಳು ಹಾಕ್ಕೊಂಡು ಹೋಗಿದ್ರಿ, ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ರಿ.
ಹಾ ಹಾ ಹಾ, ಹಾ, ಸೂಪರ್ ಸೂಪರ್. ಓಕೆ. ಹಾ
ಅದೇ ನಮ್ಕ ದೇವ್ರಕ್ಕೊಂದು ವರ್ಷಕ್ಕೊಂದ್ಸಲಿ ಹೋಗಿ ದೇವ್ರ ಹತ್ರ ಹೋಗಿ ಸಂತೋಷವಾಗಿ ಇದ್ಬಿಟ್ಟು ಬರ್ತೀರಿ, ಎಂಜಾಯ್ ಮಾಡ್ಕೊಂಡು.
ಹಾ, ಅಲ್ಲಮ್ಮ, ಈಗ ಇಲ್ಲಿ ಕಂಪನಿಯಲ್ಲಿ ದುಡಿಯೋದು ಶನಿವಾರ ಭಾನುವಾರ ಅಂತ ಹೇಳ್ಬಿಟ್ಟು ರಜಾ ಇದೆ, ಅವ್ರಿಗೆ ಎಂಜಾಯ್ ಮಾಡ್ತಾರೆ.
ಹಾಂ ಹಾಂ
ಆಮೇಲೆ ಇನ್ನು ಉಳಿದ ದಿವಸ ಕೆಲಸ ಮಾಡ್ತಾರೆ.
ಹಾಂ.
ಈಗ ನಿಮ್ದೇನು ಹೇಗೆ ಕೆಲಸ ಮಾಡೋದ? ನಿಮ್ದು ಯಾವಾಗ? ಹ್ಮ್,
ನಮ್ದು ಯಾವಾಗಂದ್ರೆ ಅವಾಗ ಇದು ರಜೆ ಹಾಕ್ಕೊಳ್ತಾರ ಅದೇ.
ಹಂಗೆ.
ಹ್ಞೂ, ನಮ್ದು ಕಂಪ್ನಿಗೆ ಹೋಗಲ್ಲಲ್ಲ ನಾವು, ತೋಟ ಕೆಲಸ.
ಹಾ ಹಾ,
ಯಾವಾಗಂದ್ರೆ ಬಂದರೆ ಬರ್ತೀರಿ, ಇಲ್ಲಾಂದ್ರೆ ಮನೆಗಿರ್ತೀರಿ
ಹ್ಮ್, ಹಂಗಾರೆ ಅವ್ರಿಗಿಂತ ನಿಮ್ದೇ ವಾಸಿ ಅಂತೀರಾ?
ಅಷ್ಟೇ.
ಹಾ, ಅವ್ರ ಸೂಪರ್. ಅಯ್ಯೋ, ಖುಷಿ ಆಯ್ತು. ಈಗ ಎಲ್ಲಿದೆ ಅಡ್ರೆಸ್ ಎಲ್ಲಿದೆ? ಯಾರ ಫ್ರೆಶ್ ತರಕಾರಿ ಬೇಕು ಅಂದ್ರೆ ಅಥವಾ ಏನು ಕೆಲ್ಸಕ್ಕೆ ಬರ್ಬೇಕಂದ್ರೆ ಕೇಳಕತ್ತೀನಿ.
ನಮ್ಮ ಮನೆಯವ್ರ ಹೆಸರು ಹೇಳಿದ್ರೆ ಯಾರಾದ್ರೂ ಹೇಳ್ಬಿಡ್ತಾರೆ ಶಿವಕುಮಾರ್ ಅಂದ್ರೆ.
ಶಿವಕುಮಾರ್. ಯಾವ ಊರಿದು?
ತಿರುಮಗೊಂಡಳ್ಳಿ.
ತಿರುಮಗೊಂಡನಹಳ್ಳಿ.
ಹ್ಮ್.
ಬೆಂಗಳೂರಿಂದ ಅಲ್ಲಿ ಮೇನ್ ರೋಡ್ ಯಾವ್ದದು?
ಮೇನ್ ರೋಡು ಇದಿದೆ, ಹೈವೇ ರೋಡು ಇದೆ.
ಹೈವೇ ರೋಡು.
ಹಾಂ.
ಯಾವ ಹೈವೇ ರೋಡ್ ಅದು? ಹೊಸೂರು ಅತ್ತಿಬೆಲೆ ರೋಡು.
ಇಲ್ಲ, ಅತ್ತಿಬೆಲೆ ರೋಡು.
ಇದು ಯಾವ ಊರಂದ್ರಿ?
ತಿರುಮಗೊಂಡನಹಳ್ಳಿ.
ತಿರುಮಗೊಂಡನಹಳ್ಳಿ.
ನಿಮ್ಮ ಯಜಮಾನ್ರ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅವ್ರ ತೋಟ ಅಂದ್ರೆ ಮುಗೀತು, ಅದ್ಭುತ.
ಮುಗೀತ್, ಕರೀತಾರೆ.
Okay okay okay. ಹಾಂ ಹಾಂ ಹಾಂ.
ಆ ಥರ ಇಲ್ಲ ಅಂದ್ರು ಫ್ಲವರ್ ಡೆಕೋರೇಷನ್ ಮಾಡೋರು ಕುಮಾರ್ ಅವರು ತೋಟ ಎಲ್ಲಿದೆ ಅಂದ್ರೆ ಕರ್ಕೊಬಂದು ಅವರೇ ತೋರಿಸ್ತಾರೆ.
ಏ ಮಸ್ತ್ ಆಯ್ತಮ್ಮ. ಹಾಂ, ಏ ನಡ್ರಿ, ನಾನು ಅವ್ರ ಮಾತ್ರ.
ಅಲ್ಲಿ ಕರೀತಾ ಇದ್ದಾರೆ ನನ್ನನ್ನ.
ಇದೇನು ಹೊಸದು ಮಾಡ್ರಿ ಈಗ ಇಲ್ಲಿ ಕಾಣಿಸುತ್ತಲ್ಲ, ಇಷ್ಟೇನಾ ನಿಮ್ಮ ತೋಟ?
ಈಗ ಈಗ
ಏ ಅಲ್ಲಿ ಹೋಗೋಣ ಬಾ, ಅಲ್ಲಿ ಏನು ಮಾಡಿದಿರಿ?
ಅಲ್ಲೇನಿಲ್ಲ, ಟೊಮೊಟೊ ಒಂದೇ ಹಾಕಿದೆ, ಎಲ್ಲ ಖಾಲಿ ಆಗಿದೆ.
ಹ್ಞೂ, ಹೌದಾ?
ಹಾ
ಏನಿಲ್ಲ, ಹೆಂಗೆ ಸಿಕ್ತು ಟೊಮೆಟೊ ರೇಟು?
ರೇಟ್ ಇಲ್ಲ ಬನ್ರಿ.
ಹೌದಾ?
ಹಾ ಅದು ಹೋಯ್ತು.
ಈ ಟೊಮೆಟೊ ಹೋಯ್ತಂಗಾರೆ, ಬಂದಿದ್ರೆ ಭಯಂಕರ ಬಂದಿರೋದು.
ಹಾ ಹಾ ಬಂದಿರೋದು
ಹಾ, ಒಂದೊಂದ್ಸಲ ಹಿಂಗೂ ಆಗುತ್ತಲ್ಲ, ಎಲ್ಲ ಬರುತ್ತಂತ ಏನು ಗ್ಯಾರಂಟಿ?
ಆಗುತ್ತೆ. ಎಲ್ಲ ಆಸೆ ಪಡಕ್ ಆಗುತ್ತಾ ಸರ್? ಕೈಗೆ ಸಿಕ್ಕಿದ್ದೇ ನಮ್ಗ ಇದು ಹೋಗಿದ್ದಲ್ಲ ನಮ್ದಲ್ಲ ಅಂತ ಬಿಟ್ಬಿಡ್ತೀವಿ ನಾವು.
ಹಾ ಹಾ, ಓಕೆ. ಹೋಗೋದು ಉಂಟು, ಬರೇ ಲಾಭ ಇರುತ್ತಂತ ಹೇಳಕ್ಕಾಗಲ್ಲ.
ಯಾಗಲ್ಲ, ಹೋಗೋದು ಹೋಗುತ್ತೆ, ಬರೋದು ಬರುತ್ತೆ.
ಹಾ ಹಾ,
ಇಲ್ಲ ಇಷ್ಟೇ ಲಾಭ ಸಿಗುತ್ತೆ ಇಷ್ಟೇ ನಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಆಗಲ್ಲ.
ಹೇಳೋದಕ್ಕಾಗಲ್ಲ. ಹಾ, ಬಟ್ ಹೆಣ್ಮಕ್ಳೇ ಮಾಡ್ಕೊಂಡು ಹೋಗ್ಬೋದು ನೋಡಮ್ಮ, ಅಲ್ವಾ?
ಮಾಡ್ಬೋದು, ನಾ ಮಾಡ್ತೀನಿ ಅನ್ನೋ ಛಲ ಇದ್ರೆ ಮಾಡ್ಬೋದು, ಆಗಲ್ಲ ಅಂದ್ರೆ ಆಗೋದಿಲ್ಲ ಅಷ್ಟೇ.
ಹಾ, ಆಗಲ್ಲ ಅಂದ್ರೆ ಆಗಲ್ಲ. ಹಾ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಬಿಡ್ರಿ, ಆಗಲ್ಲ ಅಂದವ್ರಿಗೆ ಅವ್ರಿಗೆ 108 ಕಾರಣ. ಇದು ಯಾವ ಕೊತ್ತಂಬರಿ ಅಮ್ಮ ಇದು?
ಇದು ಪೋರಮ್ಮು.
ಪಾರಮ್ಮ. ಈ ಜವಾರಿ
2 ಸಾಲ ಇದೆಯಲ್ಲ ಅದು ನಾಟಿ.
ನಾಟಿ.
ಹ್ಮ್
ಹಾ, ನಾಟಿನೇ ಬೇರೆ ರೇಟು ಇದೆ ರೀ.
ಅದು ಬೇರೆ ರೇಟ್ ಇದು.
ಎಲ್ಲ ನಾಟಿನೇ ಬೆಳೆದ್ ಬಿಡ್ಬೋದಲ್ಲ ನೀವು?
ಅದು ನಾಟಿ ಅಂದ್ರೆ ಬಿಸಿಲುಗಾಲದಲ್ಲಿ ತಡೆಯೋದಿಲ್ಲ.
ತಡಿಯಲ್ವಾ?
ಹ್ಞೂ ಇದೇ ಇರೋದು.
ಫಾರ್ಮ್ ಆದ್ರೆ ತಡೀತಾನೆ ಇದು?
ಹ್ಞೂ
ಓಕೆ. ಹಾ, ಅವರೇ ಬಂದು ತೊಗೊಂಡೋಗ್ಬಿಡ್ತಾರ, ನೀವೇ ಕೊಡ್ತೀರಾ?
ಅವರೇ ಬರ್ತಾರೆ ಬೇಕಾದ್ರೆ, ಇಲ್ಲ ಅಂದ್ರೆ ನಾವೇ ಸೇಲ್ ಮಾಡ್ಕೊಂತೀವಿ ಅಂದ್ರೆ ನಾವೇ ತಗೊಂಡೋಗಿ ಸೇಲ್ ಮಾಡ್ತೀವಿ.
ಹಾ, ಓಕೆ. ಇಲ್ಲಿ ಈ ಕಡೆ ಇದೆಯಲ್ಲ, ಅದೇನಮ್ಮ ಎಲ್ಲ ಒಣಗೋಗಿದೆ?
ಅದು ಈ ಬೀನ್ಸ್ ಹಾಕಿದ್ರಿ ಎಲ್ಲ ಕಿತ್ತಾಕಿದ್ದೀರಿ.
ಹೌದಾ?
ಹಾಂ
ಹಾ, ಏ ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಮಾತಾಡ್ಸದೆ ಇತ್ಲ ತಿರುಗಿ. ಅಯ್ಯೋ ಅಯ್ಯೋ ಅಯ್ಯೋ, ಹೆದರೇ ಬಿಟ್ರಲ್ರಿ ಇವ್ರು. ಬಾಮ್ಮ ಇಲ್ಲಿ. ಹಾಂ ಹಾಂ ಹ್ಞೂ, ಒಳ್ಳೆ ಕತೆ ಆಯ್ತು. ಹಾಂ, ಏನು ಎಲ್ಲಡಿಕೆ ಹಾಕೊಂತ ಇದ್ದೀರಾ? ಹಾಂ, ಏನು ಹೆಸರು ನಿಮ್ಮದು?
ಹ್ಞೂ ಸರಸ್ವತಮ್ಮನು.
ಸರಸ್ವತಮ್ಮ.
ಹ್ಞೂ ಡೈಲಿ ಹೋಗ್ತೀರಿ.
ಹ್ಞೂ, ದಿವಸ ಇಲ್ಲಿ ಕೆಲ್ಸಕ್ಕೆ ಬರ್ತೀರಿ? ಹಾಂ ಹಾಂ, ಎಷ್ಟು ಕೊಡ್ತಾರೆ ಸಂಬಳ?
ಹ್ಞೂ ಸಂಬಳ ಒಂದು ದಿನಕ್ಕೆ 300 ರೂಪಾಯಿ ಕೊಡ್ತಾರೆ.
ಹಾಂ, 300 ರೂಪಾಯಿ ಕೊಡ್ತಾರೆ.
ಹ್ಞೂ
ಅವ್ರು 500 ಅಂತಾರೆ, ನೀವು 300 ಅಂತ.
ಯಾರಿಲ್ಲ, ಬೆಳಗ್ಗೆ 6 ಗಂಟೆಗೆ ಹೋಗ್ತೀರಿ, 1 ಗಂಟೆಗೆ ಹೋದರೆ 300 ಕೊಡ್ತಾರೆ.
ಹಾಂ ಹಾಂ ಹಾಂ, ಸಾಯಂಕಾಲವರೆಗೆ ಇದ್ದರೆ
500 600 500 ಕೊಡ್ತಾರೆ ಸುಮ್ಮನೆ.
ಇಲ್ಲೇ ಜಗಳತ್ತಪ್ಪ ಇವ್ರದ್ದು. ಹಾಂ, 600 ಬೇಕಾ?
ಹ್ಞೂ ಹ್ಞೂ ಇಲ್ಲ ಇಲ್ಲ, 500.
600 ಅಂತಲ್ರಿ? 500.
ಹ್ಞೂ
ಹಾಂ, ಮತ್ತೇನು ಊಟ ಗೀಟ ಎಲ್ಲ ಕೊಡ್ತಾರೆ?
ಹ್ಞೂ ಬೆಳಗ್ಗೆ 6 ಗಂಟೆಗೆ ಟೀ ಬಿಸ್ಕೊತು ಎಲ್ಲ ಕೊಡ್ತಾರೆ.
ಹಾಂ ಹಾಂ
ಒಂದು 10:30ಕ್ಕೆ ಊಟ ಹಾಕ್ತಾರೆ.
ಹಾಂ.
ಹ್ಞೂ
ಏ ಇನ್ನೇನು ಮಸ್ತ್ ಆತಲ್ಲ, ಎಲ್ಲ ಖರ್ಚು ಕಡಿಮೆ ಆಯ್ತು. ಆಮೇಲೆ ಇದು ಸಂಬಳನೂ ಸಿಕ್ತು, ನಿಮ್ದೇ ಮಸ್ತ್.
ಹ್ಞೂ ಡೈಲಿ ಸಿಕ್ಕಿದ್ರೆ ಏನು ಅನ್ಬೋದು, ಸಿಕ್ಕಲ್ಲ.
ಹಾಂ, ಕೆಲಸ ಮಾಡೋರಿಲ್ಲ ಅಂತ ಕುಂತವ್ರು ಅವರು, ನೀವು ಡೈಲಿ ಬರಲ್ಲ ಅಂತ.
ಇಲ್ಲ, ಅವರೆಲ್ಲ ಸುಳ್ಳು ಹೇಳೋದು.
ಹಾಂ, ಹೌದಾ? ಹಾಂ, ಕತೆ. ಹ್ಞೂ.
ಹ್ಞೂ.
ಅಲ್ಲಮ್ಮ, ಈ ಎಷ್ಟು ವಯಸ್ಸು ನಿಮ್ಗೀಗ?
ನನ್ಕ 50.
ಹಾಂ, ಯವ್ವ, ಏನು ಇಷ್ಟು ಗಟ್ಟಿ? 50 ಆಯ್ತಾ? ಇನ್ನೂ ಹೆಚ್ಚಾಗೈತೆ ಇಲ್ಲ ಕಡಿಮೆ ಐತಿ?
ಹ್ಞೂ, ಕಡಿಮೆ ಆಗತ್ತೆ.
ಹ್ಞೂ, ಮಸ್ತ್ ಅದಿರಿ ತೊಗೊಳ್ರಿ. ದಿವಸ
48.
48? ಏನು ಇನ್ನೂ ದುಡಿತಿದ್ದೀರಲ್ಲ?
ಇನ್ನೇನು ಮಾಡೋದು ಬುರ, ನಾಲ್ಕು ಜನ ಹೆಣ್ಣು ಮಕ್ಳು ಸಾಕ್ಬಾರ್ದಾ?
4 ಜನ ಹೆಣ್ಮಕ್ಳ ನಿಮಗೆ?
ಹ್ಞೂ.
ಮದುವೆ ಮುಂಜೆ ಎಲ್ಲ ಮಾಡಿದಿರಿ?
ಇನ್ನು ಇಬ್ಬರಲ್ಲ ಅವ್ರೆ.
ಹಾಂ, ಅವ್ರನ್ನ ಮದುವೆ ಮಾಡಬೇಕು.
ಮಾಡಬೇಕು.
ಈಗೆಲ್ಲ ಮದುವೆ ಮಾಡ್ಬೇಕಂದ್ರೆ ಲಕ್ಷಾನುಗಟ್ಲೆ ಖರ್ಚು ಹೆಂಗೆ ಮಾಡೋದು?
ಹೆಂಗೆ ಮಾಡೋದು ನೋಡು, ನನ್ನ ಗಂಡ ಬೇರೆ ಇಲ್ಲ, ಸತ್ತೋದ್ 20 ವರ್ಷ ಆಯಿತು.
ಹಾಂ, ಅಯ್ಯೋ, ಹಾಂ
ಹ್ಞೂ.
ಆಯ್ತು ಪಾಪ.
ಹಾಂ, ನೀವೇ ಜೀವನ ಮಾಡ್ಕೊಂಡು ಬಂದಿದ್ದೀರಿ.
20 ವರ್ಷ ಆಯಿತು. ಹ್ಞೂ. ಎರಡು ಮಕ್ಕಳನ್ನ ಕಾಲೇಜಲ್ಲಿ ಓದಿಸ್ಕೊಂಡು.
ಏ ಕಾಲೇಜಲ್ಲಿ ಓದ್ಸಿದಿರಿ?
ಹ್ಞೂ ಹ್ಞೂ ಹ್ಞೂ, ಓದ್ತಾಳೆ.
ಹಾಂ, ಮತ್ತು ಅವ್ರ ಕೆಲ್ಸಕ್ಕೆ ಹೊಂಟ್ರನ? ಅವರೆಲ್ಲ ಆರಾಮಾಗಿದ್ದಾರೆ?
ಚಿಕ್ಕವಳು ಚಿಕ್ಕವಳು ಓದ್ತಾಳೆ, ಜಾಸ್ತಿ ಓದ್ದವಳೆ ಅವಳು.
ಹಾಂ, ಓಕೆ.
ಓದ್ತಾಳೆ, ಒಂದು 20,000 ಸಂಬಳ ತರ್ತಾಳೆ.
ಓ, ಭಾರಿ ಆಯ್ತಲ್ಲ. ಹಾಂ, ಮತ್ತು ನೀವು ಆರಾಮಾಗಿರೋದು ಮನೆಗೆ?
ಹ್ಞೂ. ಇರೋಕ್ಕಾಗಲ್ಲ.
ಆಗಲ್ಲ. ಓಕೆ.
ನಿಮ್ಮ ಮನೇಲಿ ಇದ್ರೆ ಏನು, ಕೆಲ್ಸಕ್ಕೆ ಬಂದರೆ ಏನೇನು ಟೀಕ ಎಲ್ಲರ ಕೇಕ ಆಗ್ತೈತೆ.
ಹಾಂ ಹಾಂ, ಮನ್ಯಾಗ ಕುಂತ್ರೆ ಸುಮ್ಮ ಟೈಮ್ ವೇಸ್ಟು.
ಟೈಮ್ ಎಷ್ಟು.
ಅದ್ಭುತ ನೋಡಮ್ಮ.
ಹ್ಞೂ.
ಹಾಂ ಹಾಂ, ಏನೋ ಹೇಳ್ತಿದ್ದೆ ಅಲ್ಲಿ, ಹೇಳುವ. ಅಲ್ಲಿ ಹೇಳು ಅಂದರೆ ಓಡೋದೆ. ಹಾಂ, ಇಲ್ಲಿ ಬಂದು ಈಗ ಅಲ್ಲಿ ಏನೋ ಮಾಡ್ತೀನಿ ಇಲ್ಲಿ ಏನೋ ಮಾಡ್ತೀನಿ ಅಂತ ಕುಂತವ್ರೆ. ಇರಮ್ಮ.
ನೋಡಿ, ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗ್ತೀರಿ, 1 ಗಂಟೆಗೆ ಬರ್ತೀರಿ, 1 ಅವರ್ ರೆಸ್ಟ್ ತಗೊಂತೀರಿ, ತಿರ್ಗಾ ಹಂಗೆ ಬರ್ತೀರಿ, ತಿರ್ಗಾ ಸಾಯಂಕಾಲ 6 ಗಂಟೆ ಗಂಟ ಮಾಡ್ತೀರಿ, ಓದ್ತೀರಿ.
ಹಾಂ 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 ಹಾಂ,
ಮನೆಯಾಗ ಯಾವುದೋ ಇರೋದು ಇಲ್ದಿದ್ದ ಮಾಡೋದು ತಿನ್ನೋದು ನೆಮ್ಮದಿಗೆ ಇರೋದು ಅಷ್ಟೇ ನಮ್ಮ ಜೀವನ.
ನೆಮ್ಮದಿಯಾಗಿದೆ ಒಟ್ಟು.
ಹಾಂ, ಅಷ್ಟೇ ಸಾಕು.
ಹಾಂ ಅಲ್ವಾ? ಮತ್ತೇನಿದೆ? ಮತ್ತೇನು ಕನಸು ಏನಿದೆ?
ಮತ್ತೆ ಕನ್ಸುಗಳು ಅನ್ನೋದು ಲೆಕ್ಕನೇ ಇಲ್ದಿರ ಇರ್ತೈತೆ, ಆದರೆ ಕನಸು ನೆನ್ಸಾಗಲ್ಲಲ್ಲ.
ಆಗಲ್ವಾ? ಏನಿದೆ ಹೇಳ್ಬಿಡಮ್ಮ, ಕನಸು ಆಗುತ್ತಾ ಇಲ್ಲ ನೋಡೋಣ ಅದನ್ನು. ಹಾಂ
ಒಂದು ಕಡೆ ಒಳ್ಳೆ ಕಡೆ ಮಕ್ಳಿಗೆ ಮದುವೆ ಮಾಡಬೇಕು ಅನ್ನೋ ಒಂದು ಕನಸು, ಒಂದೊಳ್ಳೆ ಕಡೆ ಮನೆ ತೆಗ್ದು ಕಟ್ಟಬೇಕು ಮಕ್ಳಿಗೆ ಅನ್ನೋದು ಒಂದು ಕನಸು.
ಹಾಂ ಹಾಂ
ಈ ಕೂಲಿ ಮಾಡಿ ನಾವು ಎಲ್ಲಿ ನನ್ಸು ಮಾಡ್ಕೊಳ್ಳೋದು?
ಹಾಂ ಹಾಂ ಹಾಂ. ಈಗ ನೀವು ಮಾಡ್ಕೊಂಡಿಲ್ಲ, ಮಕ್ಕಳು ದೊಡ್ಡವರಾಗಿದ್ದಾರೆ, ಅವ್ರು ಮಾಡ್ತಾರೆ ಬಿಡ್ರಿ.
ಇನ್ನು ಕೆಲ್ಸಗಳ್ಕ ಕಾರ್ಯಗಳಿಗೆ ಹೋಗ್ತಾ ಇಲ್ಲ, ಓದ್ತಾವ್ರೆ.
ಹೌದಾ?
ಇನ್ನೂ ಓದಿ ಅವ್ರು ಯಾವಾಗ ನಾವು ಅಷ್ಟೊತ್ತು ಗಂಟೆ ಇರ್ತೀರೋ ಇಲ್ಲ ಈ ಕಾಲದಲ್ಲಿ ಫುಡ್ಗಳು ತಿಂದು
ಕೂಲಿ ನಾಲೆ ಮಾಡಿ ಓದಿಸಿದ್ರೆ ಏನೋ ಅಷ್ಟ ಪಾಪ ಅವ್ರಕ
ಹಾಂ,
ಇರ್ತೀರೋ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ.
ಮಾಡಿದ್ರೆ.
ಇರೋಷ್ಟೊತ್ತು ನಮ್ಮ ಜೀವ ಇರೋಷ್ಟೊತ್ತು ಮಕ್ಕಳು.
ಅಲ್ಲ, ಇಲ್ಲದ್ದು ಯಾಕೆ ಮಾತಾಡ್ತೀಯಮ್ಮ? ಈಗ ಇಲ್ಲದ್ದು ನಮಗೂ ಗ್ಯಾರಂಟಿ ಇಲ್ಲ, ನಿಮಗೂ ಗ್ಯಾರಂಟಿ ಇಲ್ಲ.
ಹೌದು ಹೌದು.
ಇರೋದು ಮಾತಾಡ್ಬಿಡೋಣ, ಹೌದಲ್ಲ? ಹಾಂ, ಎಷ್ಟು ಜನ ಮಕ್ಕಳು ನಿಮಗೆ?
ನಮ್ಮ ಕೈ ಇಬ್ಬರಾಳು, ಒಂದು ಹೆಣ್ಣು ಮಗು ಒಂದು ಗಂಡು ಮಗು.
ಹಾಂ ಹಾಂ, ಯಜಮಾನ್ರು ಏನು ಮಾಡ್ತಾರೆ?
ಯಜಮಾನ್ರು ಅವರೇ, ಅವರು ಕಂಪ್ನಿಗೆ ಹೋಗ್ತವ್ರೆ.
ಹಾಂ, ಇಬ್ಬರು ದುಡಿತೀರಿ.
ಹಾಂ,
ಹಾಂ, ಓ, ಯಾರ್ದೋ ಇದು ಫೋನ್ ಬಂತು, ಯಾರ್ದು ನೋಡು ಮಾತಾಡಮ್ಮ. ಏ, ಮನೆಯಿಂದ ಯಜಮಾನ ಇರ್ಬೇಕು ಮೋಸ್ಟ್ಲಿ, ನೆನ್ಸ್ಕೊಂಡ್ರೇನು.
ಅಣ್ಣ.
ಹಾಂ,
ಹಲೋ ಹಲೋ,
ಹ್ಮ್. ಈಗ ಇಲ್ಲಂತೂ ಇಲ್ಲಿ ಇದು ಒಂದಿಷ್ಟು ಸಂಬಳ ಒಂದಿಷ್ಟು ಆಧಾರ ಆಗುತ್ತೆ.
ಹ್ಞೂ.
ತಿಂಗಳು ಒಂದು 15,000 ದುಡಿತೀರಾ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ಇಲ್ಲ.
ಡೈಲಿ ಸಿಕ್ಕಲ್ಲ ನಮ್ಕ.
ಹಾ ಹಾ,
ನಾವು ಡೈಲಿ ಬರಲ್ಲ, ವಾರಕ್ಕೆ ಒಂದು ದಿವಸ 2 ದಿವಸ ಫುಲ್ಲು ಮಾಡ್ತೀರಷ್ಟೇ.
ಅಷ್ಟೇ.
ಇನ್ನು ಮಿಕ್ಕಿದ್ದೆಲ್ಲ ಅರ್ಧನೇ, 330, 300 ರೂಪಾಯಿ ಕೂಲಿನೇ.
300 ರೂಪಾಯಿ ಕೂಲಿನೇ. ಹಾ ಹ್ಮ್.